ನಮಸ್ತೆ ರೈತ ಬಾಂಧವರೇ, Golden Soil Nature India Private Limited ವತಿಯಿಂದ ಇಂದು ನಾವು ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕು ಬಾಳೆಹೊಳೆ ಅನ್ನೋ ಗ್ರಾಮಕ್ಕೆ ಬಂದಿದ್ದೇವೆ. ಬಾಳೆಹೊಳೆ ಅನ್ನೋ ಗ್ರಾಮಕ್ಕೆ ಬಂದಿದ್ದೇವೆ. ಶ್ರೀಯುತ ಸತ್ಯನಾರಾಯಣ್ ಸರ್ ನಮ್ಮ ಜೊತೆ ಇದ್ದಾರೆ. ಅವ್ರದ್ದು ನಲವತ್ತು ಸಾವಿರ ಕಾಫಿ, ಹದಿನೆಂಟು ಸಾವಿರ ಅಡಿಕೆ ಮತ್ತು ಮೂರುವರೆ ಸಾವಿರ ಪೆಪ್ಪರ್ಗೆ ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಕಳೆದ ವರ್ಷದಿಂದ ಬಳಸ್ತಾ ಇದ್ದಾರೆ. ಕಳೆದ ವರ್ಷ ಒನ್ ಟೈಮ್ ಬಳಸಿದ್ರು, ಈ ವರ್ಷ ಮೂರು ಸಲ ಬಳಸಿದ್ದಾರೆ.
ಹೌದು, ಮೂರು ಸಲ ಬಳಸಿದ್ದೀವಿ.
ಹೌದು, ಫಲಿತಾಂಶ ಏನಾಗಿದೆ, ಏನು ಸಮಸ್ಯೆ ಇದೆ, ಯಾವ್ಯಾವ ಥರ ಬದಲಾವಣೆ ಆಗಿದೆ ಅನ್ನೋದನ್ನ ಸರ್ನ ಪರಿಚಯ ಮಾಡ್ಕೊಳ್ಳೋಣ. ಮತ್ತು ನಾವು ತೋಟ ಪೂರ್ತಿ ಓಡಾಡಿ ತೋರಿಸೋಣ. ಕಾಫಿ ತೋಟ ನೋಡೋದಕ್ಕೆ ಒಂದು ಚಂದ, ಅದರಲ್ಲೂ ಮಲೆನಾಡು ಅಂತ ಅಂದರೆ ಪ್ರಕೃತಿಯ ಸ್ವರ್ಗ ಅಂತಲೇ ಹೇಳಬೇಕು. ಇವ್ರ ತೋಟ ನೋಡ್ತಾ ಇದ್ರೆ ನಮಗೆ ಸ್ವರ್ಗ ಅಂತಲೇ ಅನ್ನಿಸ್ತಾ ಇದೆ. ಸರ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ, ತಮ್ಮ ಹೆಸರು, ಊರು ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ತೆ ನಮಸ್ತೆ. ಸತ್ಯನಾರಾಯಣ ಅಂತೇಳಿ.
ಹಾಂ
ನಾವು ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕು ಹೆಮ್ಮಕ್ಕಿ ಗ್ರಾಮ ಗದ್ದೆಮನೆ ಕಾಫಿ ತೋಟದಲ್ಲಿ ಇದ್ದೀವಿ, ವಾಸವಾಗಿದ್ದೀವಿ.
ಹ್ಞೂ ಇದು ಗದ್ದೆ ಮನೆ ಕಾಫಿ ತೋಟ.
ಹಾಂ, ಕಾಫಿ ತೋಟ.
ಓಕೆ ಸರ್, ಈಗ ಟೋಟಲ್ ಕಾಫಿ ಎಷ್ಟು ಗಿಡ ಇದೆ ಸರ್ ತಮ್ಮದು?
ಕಾಫಿ ಗಿಡ ನಮ್ಮದು ಒಟ್ಟಿಗೆ ನಲ್ವತ್ತು ಸಾವಿರ ಕಾಫಿ ಗಿಡ ಇದೆ.
ಇದು ಅಡಿಕೆ ಎಷ್ಟು ಗಿಡ ಇದೆ ಸರ್?
ಅಡಿಕೆ ಎಂಟು ಸಾವಿರ ದೊಡ್ಡ ದೊಡ್ಡ ಅಡಿಕೆ ಉಂಟು.
ಹಾಂ,
ಆಮೇಲೆ ಆರು ಸಾವಿರ ಸಣ್ಣ ಅಡಿಕೆ ಉಂಟು.
ಆರು ಸಾವಿರ ಸಣ್ಣ ಅಡಿಕೆ, ಎಂಟು ಸಾವಿರ ದೊಡ್ಡ ಅಡಿಕೆ. ಈಗ ನಾಟಿ ಮಾಡಿರೋದು ಒಂದು ಎರಡು ಸಾವಿರ ಎರಡು ಸಾವಿರ ಓಕೆ, ಹದಿನಾರು ಸಾವಿರ ಟೋಟಲ್, ಹದಿನಾರು ಸಾವಿರ ಅಡಿಕೆ ಇದೆ.
ಎರಡು ಸಾವಿರ ಇದೆ. ಹೌದು.
ಜೊತೆಗೆ ಈಗ ಪೆಪ್ಪರ್ ಎಷ್ಟು ಗಿಡ ಇದೆ ಸರ್?
ಪೆಪ್ಪರ್ ಒಂದು ಮೂರು ಸಾವಿರ, ಮೂರುವರೆ ಸಾವಿರ ಗಿಡ ಇದೆ.
ಮೂರುವರೆ ಸಾವಿರ ಪೆಪ್ಪರ್ ಇದೆ ಸರ್.
ಹೌದು
ಈಗ ಗೋಲ್ಡನ್ ಸಾಯಿಲ್ ಹೋದ ವರ್ಷ ನೀವು ಕ್ರಾಪ್ ಸೆಟ್ಟಿಂಗ್ ಟೈಮಲ್ಲಿ ನಮ್ಮ ಹತ್ರ ಒಂದು ಡಿಸ್ಕಷನ್ ಮಾಡಿ, ನೀವು ನಿಮ್ಮ ಮಗವರು ಒಂದು ಡಿಸ್ಕಷನ್ ಮಾಡಿ ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನ ಪ್ರಾರಂಭ ಮಾಡಿದ್ರಿ.
ಹಾಂ
ಈ ವರ್ಷ ಒಂದು ಡೋಸ್ ಪೂರ್ತಿ ನಾವೇನು ಹೇಳಿದ್ದು ಮೂರು ಡೋಸ್ ಕಂಪ್ಲೀಟ್ ಮಾಡಿದ್ದೀರಾ.
ಹೌದು.
ಅಡಿಕೆ, ಕಾಫಿ, ಪೆಪ್ಪರ್ ಮೂರಕ್ಕೂ ಕೂಡ ಮಾಡಿದ್ದೀರಾ. ಈಗ ಈಗ ಅಡಿಕೆನಲ್ಲಿ ಮೊದಲಿಗೆ ತಗೊಳ್ಳೋಣ. ಅಡಿಕೆನಲ್ಲಿ ನಿಮಗೆ ಏನೇನು ಸಮಸ್ಯೆಗಳಿತ್ತು ಸರ್?
ಹೋದ ವರ್ಷ ನಮ್ಮ ಕ ಅಡಿಕೆಯಲ್ಲಿ ಸರಿಯಾಗಿ ಸೆಟ್ಟಿಂಗ್ ಇರಲಿಲ್ಲ, ದೂರ ದೂರ ಕಾಯಿ ಇತ್ತು. ಈ ವರ್ಷ ಇದು ಅಪ್ಲೈ ಮಾಡಿದ ಅಂದರೆ ಈಗ ಡಾ ಇದು ಫುಲ್ಲು ಅಡಿಕೆಯಲ್ಲಿ ಒಂದು ಡ್ರಾಪಿಂಗ್ ಇಲ್ಲ, ಫುಲ್ ಅಡಿಕೆಯಲ್ಲಿ ಫುಲ್ ಕಾಯಿ ಉಂಟು, ಡಾಟ್ಗಳಾಗಿಲ್ಲ ಆಗಿಲ್ಲ.
ಹಾಂ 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 ಡಾಟ್ಗಲ್ ಆಗಿಲ್ಲ. ನಾವಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಸೆಟ್ಟಿಂಗ್ ಆಗಿದೆ. ಸುಮಾರು ಎಷ್ಟು ವರ್ಷದ ಅಡಿಕೆ ಗಿಡಗಳು ಸರ್ ಇಲ್ಲಿರೋದು ನಿಮ್ಮ ತೋಟದಲ್ಲಿ?
ಇದು ಹೆಚ್ಚು ಕಡಿಮೆ ನಲವತ್ತರಿಂದ ನಲವತ್ತೈದು ವರ್ಷದ ಅಡಿಕೆ ಗಿಡ ಉಂಟು.
ನಲವತ್ತರಿಂದ ನಲವತ್ತೈದು ವರ್ಷ, ಅರವತ್ತು ವರ್ಷದವರೆಗೂ ಇದೆ ನಿಮ್ಮಲ್ಲಿ ನಾವು ನೋಡ್ಕೊಂಡು ಬಂದ.
ಹೌದು, ನಮ್ಮಲ್ಲ ಇದೆ.
ಮತ್ತೆ ಈಗ ಏನಂತ ಅಂದ್ರೆ ಇನ್ನೂ ಒಂದು ಮಲೆನಾಡಿನ ಮೇಜರ್ ಸಮಸ್ಯೆ ಏನು ಅಂದ್ರೆ ಎಲೆ ಚುಕ್ಕೆ ರೋಗ ಅನ್ನೋದು, ಸುಳಿ ರೋಗ, ಕೊಳೆ ರೋಗ, ಇಂಥ ರೋಗಗಳು ಅಡಿಕೆ ಬೆಳೆಗಾರರಿಗೆ ಬಹಳ ಬಾಧಿಸುತ್ತೆ.
ಹ್ಞೂ ಹೌದು.
ಅದರಲ್ಲೂ ನಿಮ್ಮ ಕಡೆ ಮಳೆ ಸ್ವಲ್ಪ ಜಾಸ್ತಿ ಆಯ್ತು ಅಂದ್ರೆ ವೇರಿಯೇಷನ್ಸ್ ಜಾಸ್ತಿನೇ. ಈಗ ಗೋಲ್ಡನ್ ಸಾಯಿಲ್ ಉತ್ಪನ್ನವನ್ನ ಬಳಸ್ತಾ ಇದ್ದೀರಲ್ಲ, ಈ ಸಮಸ್ಯೆಗಳು ಅಲ್ಲಿ ಬದಲಾವಣೆಗಳು ಏನಾರ ಕಂಡು ಬಂದಿದ್ಯಾ?
ಈ ಹೋದ ವರ್ಷ ಎಲೆ ಚುಕ್ಕಿ ರೋಗ ಹೆಚ್ಚು ಜಾಸ್ತಿ ಇತ್ತು. ಆದರೆ ಈಗ ಇದಿಲ್ಲ, ಒಳ್ಳೆ ಹಸಿರು ಗ್ರೀನ್ ಆಗಿ ಒಳ್ಳೆ ಚೆನ್ನಾಗಿದೆ ಅಡಿಕೆ ಮರ.
ಹ್ಮ್
ಆದರೆ ಹೋದ ವರ್ಷ ಅಟ್ಯಾಕ್ ಆಗಿದ್ದು ಈ ಕೆಳಗಡೆದ್ದು ಒಂದು ಮೂ ಎರಡು ಮೂರು ಹೆಡೆಯಲ್ಲಿ ಇದ್ದ ಅದೇ ಥರ ಕಾಣ್ತಾ ಉಂಟು.
ಹ್ಮ್ ಕಾಣ್ತಾ ಉಂಟು.
ಈಗ ಹೊಸದು ಬರ್ತಾ ಇರೋದ್ರಲ್ಲಿ ಎಲೆ ಚುಕ್ಕಿ ರೋಗ ಇಲ್ಲ.
ಈಗ ಎಷ್ಟು ಪರ್ಸೆಂಟ್ ಎಲೆ ಚುಕ್ಕೆ ರೋಗ ನಿಮ್ಗೆ ಕಂಟ್ರೋಲ್ಗೆ ಬಂದಿದೆ ಅನ್ನಿಸ್ತಿದೆ?
ಹೆಚ್ಚು ಕಡಿಮೆ ಒಂದು ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಕಡಿಮೆ ಬಂದಿದೆ, ಕಡಿಮೆ ಬಂದಿದೆ.
ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್. ಇವಾಗ ಏನಾಗುತ್ತೆ ಅಂತಂದ್ರೆ ಎಲೆ ಚುಕ್ಕೆ ರೋಗ ಏನಾದ್ರು ತೋಟಕ್ಕೆ ಅಫೆಕ್ಟ್ ಆಯ್ತು ಅಂತಂದ್ರೆ ಅದು ಸ್ಪ್ರೆಡ್ ಆಗ್ತಾನೆ ಹೋಗುತ್ತೆ.
ಹೌದು
ಈಗ ನಾವು ಬೆಳೆನೇ ಕೈ ಬಿಡಬೇಕಾಗಿರೋ ಪರಿಸ್ಥಿತಿ ಬರುತ್ತೆ.
ಹೌದು.
ಸುಮಾರು ಅರವತ್ತು ವರ್ಷದಿಂದನೂ ನೀವು ತೋಟ ಕಾಪಾಡ್ಕೊಂಡ್ ಬಂದಿದ್ದೀರ ಸರ್.
ಹಾಂ,
ಈ ತೋಟ ಎಷ್ಟನೇ ವರ್ಷದಿಂದ ನೀವು ಮಾಡ್ತಾ ಇರೋದು?
ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿಯಿಂದ ನಮ್ಮ ಅಜ್ಜನಿಂದ ನಮ್ಮ ತಂದೆ ನಮ್ಮ ತಾಯಿಗೆ ಬಂತು, ತಾಯಿಯಿಂದ ಮತ್ತೆ ನಾನು ಈಗ ನೋಡ್ತಾ ಇದ್ದೀನಿ. ಈಗ
ನೀವು ನೋಡ್ತಾ ಇದ್ದೀರಾ. ನಾವು ನಮ್ಮ ನಿಮ್ಮ ತೋಟದ ದಾರಿನಲ್ಲಿ ಬರ್ತಾ ಇದ್ರೆ ಏನೋ ಒಂದು ಪ್ರಕೃತಿ ಒಳಗಡೆ ನಾವು ಬಂದಾಗ ನಮ್ಮನ್ನ ನಾವೇ ಮರಿಬೇಕು, ಅಷ್ಟು ಚೆನ್ನಾಗಿದೆ, ಅಷ್ಟು ಸ ತುಂಬಾ ಚೆನ್ನಾಗಿದೆ ತೋಟ.
ಹ್ಞೂ ಹಾಂ
ಅಂದ್ರೆ ಈ ತೋಟ ರೋಗಗಳಿಗೆ ಒಳಗಾದಾಗ, ಸಮಸ್ಯೆಗಳಿಗೆ ಒಳಗಾದಾಗ ಅದ್ರ ಸೌಂದರ್ಯನೂ ಕಳ್ಕೊಳ್ಳುತ್ತೆ, ಮತ್ತೆ ಇದನ್ನ ಮೇಂಟೈನ್ ಮಾಡೋದಕ್ಕೂ ಅಷ್ಟೇ ದುಬಾರಿ ಕೂಡ ಆಗುತ್ತೆ.
ಹೌದು. ಹಾಂ ಹೌದು.
ಅಂಥದ್ರಲ್ಲಿ ಈಗ ನಮ್ಮ Golden Soil ಉತ್ಪನ್ನಗಳನ್ನ ನೀವು ಈಗ ಎರಡನೇ ವರ್ಷ ನೀವು ಬಳಸ್ತಾ ಇರೋದು, ನಿಮಗೆ ಏನಾದರೂ ಅನುಕೂಲ ಆಗಿಲ್ಲ ಅಂದ್ರೆ ಕಂಟಿನ್ಯೂ ಮಾಡ್ತಾ ಇದ್ರಾ?
ಹೌದು. ಇಲ್ಲ, ಈ ಅನುಕೂಲ ಆಗಿದೆ, ಆಗಿದ್ರಿಂದ ಇದನ್ನೇ ಕಂಟಿನ್ಯೂ ಮಾಡಬೇಕು ಅಂತ ನಾವು ಮನಸ್ಸಲ್ಲಿ ಬಂದಿದೆ ಬಂದಿದೆ.
ಕಂಟಿನ್ಯೂ ಮಾಡ್ತಾ ಇದ್ದೀರಾ. ಒಟ್ಟಾರೆ ನಿಮಗೆ Golden Soil ಉತ್ಪನ್ನಗಳನ್ನ ಅಡಿಕೆಗೆ ಬಳಸಿರೋದಕ್ಕೆ ಸಂತೃಪ್ತಿ ಇದೆಯಾ?
ಹೌದು, ಇದೆ.
ಹಾ, ಓಕೆ ಸರ್.
ಕಾಳುಮೆಣಸು.
ಇವಾಗ ಕಾಳು ಮೆಣಸಿಗೆ ಬರೋಣ.
ಹ್ಞೂ
ಈಗ ಇನ್ನೊಂದು ಈ ಈ ಭಾಗದಲ್ಲಿ ಮೇಜರ್ ಅನ್ ಮೇಜರ್ ಕ್ರಾಪ್ ಅಂತಾನೆ ಹೇಳ್ಬೇಕು ಕಾಳು ಮೆಣಸು.
ಹ್ಞೂ
ಇವತ್ತು ಅಡಿಕೆಗೆ ನೀವು ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರಾ, ಕಾಳು ಮೆಣಸಿಗೂ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತೀರಾ.
ಅಷ್ಟೇ ಕೊಡ್ತೀವಿ.
ಈಗ ಕಾಳು ಮೆಣಸಿನಲ್ಲಿ ಹೋದ ವರ್ಷ ಕ್ರಾಪ್ ಸೆಟ್ಟಿಂಗ್ ಹೆಂಗಿತ್ತು, ಈ ವರ್ಷ ಕ್ರಾಪ್ ಸೆಟ್ಟಿಂಗ್ ಹೆಂಗಿದೆ ಸರ್?
ಹೋದ ವರ್ಷ ದೂರದ ಗರೆ ಒಳಗೆ ದೂರ ದೂರ ಕಾಯಿ ಇತ್ತು, ಈ ವರ್ಷ ಫುಲ್ ಕಾಯಿ ಉಂಟು, ಗೊಂಚಲು ಉಂಟು. ಆನಂತರ ಹೋದ ವರ್ಷ ಐದರಿಂದ ಆರು ಇಂಚು ಗರೆ ಬರ್ತಿತ್ತು, ಈ ವರ್ಷ ಎಂಟರಿಂದ ಹತ್ತು ಇಂಚುವರೆಗೂ ಗರೆ ಬರ್ತಾ ಉಂಟು.
ಹಾ, ನೀವು ಒಂದು ಕಡ್ಡಿ ತಗೊಂಡು ಅಳತೆ ಕೂಡ ಮಾಡಿ ನಮಗೆ ತೋರಿಸಿದ್ರಿ ಸರ್.
ಅಳತೆ ಮಾಡಿದ್ದೀವಿ. ಹೌದು.
ಹೋದ ವರ್ಷ ಎಷ್ಟು ಇಳುವರಿ ಬಂದಿತ್ತು ಕಾಳು ಮೆಣಸಲ್ಲಿ, ಈ ವರ್ಷ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ?
ಹಾಂ, ಹೋದ ವರ್ಷ ಮೂರು ಟನ್ ಬಂದಿದೆ.
ಮೂರು ಟನ್ ಬಂದಿದೆ. ಈ ವರ್ಷ ಎಷ್ಟು?
ಹಾಂ, ಈ ವರ್ಷ ಒಂದು ನಾಲ್ಕು ನಾಲ್ಕು ಕಾಲು ಬರ್ಬೋದು ಅಂತ ಅದೇ ಇದು ಮಾಡಿದ್ದೆ, ರೈಸ್ ಆಗಿದೆ.
ಒಟ್ನಲ್ಲಿ ರೈಸ್ ಆಗಿದೆ ಸರ್. ಇನ್ನೊಂದು ಮೇಜರ್ ಏನು ಅಂತಂದ್ರೆ, ರಾಸಾಯನಿಕನ ಬಳಸ್ದಂಗೆ ಸಾವಯವದಲ್ಲಿ ನೀವು ಇವತ್ತು ಮಾ ಬದಲಾವಣೆ ಹೊಂದಿದ್ದೀರಲ್ಲ, ಈಗ ನಿಮಗೆ ಸತ ಸಂತೋಷ ಸಂತೃಪ್ತಿ ಇದೆಯಾ ಅಂತ?
ಹಾಂ, ಹೌದು, ಇದೆ.
ಹಾ, ಮತ್ತೆ ಇನ್ನೊಂದು ಕಾಳು ಮೆಣಸಿನಲ್ಲಿ ನಾವು ನೋಡ್ಕೊಂತ ಬಂದು wilt, slow wilt, quick wilt ಬಂದು ಗಿಡಗಳು ಸಾಯೋದು ಬಹಳ ಕಾಮನ್ ಅಂತಾನೆ ಹೇಳ್ಬೋದು.
ಹೌದು ಹೌದು
ಆರು ವರ್ಷ, ಎಂಟು ವರ್ಷ, ಹತ್ತು ವರ್ಷದಿಂದ ಕಾಪಾಡ್ಕೊಂಡ್ ಬಂದಿರೋದು ಒಂದೇ ವರ್ಷಕ್ಕೆ ಅದು ತನ್ನ ಈ ಗಿಡ ಅಸ್ತಿತ್ವನ ಕಳ್ಕೊಂಡಾಗ ಬಹಳ ಫೀಲ್ ಆಗುತ್ತೆ, ಈ ಗಿಡ ಹೋಗ್ಬಿಡ್ತಲ್ಲ ಅಂತ ಅಬ್ಸರ್ವ್ ಮಾಡ್ತಾ ಇರ್ತೀವಿ.
ಹೌದು,
ಅಂಥದ್ರಲ್ಲಿ ಈಗ ನಮ್ಮ Golden Soil ಉತ್ಪನ್ನ ರಕ್ಷಕ ಹತ್ರ ಬಳಸೋದ್ರಿಂದ ಕ್ವಿಕ್ ವಿಲ್ಟು, ಸ್ಲೋ ವಿಲ್ಟು ಕಂಟ್ರೋಲಿಗೆ ಬರುತ್ತೆ, ಬಂದಿದೆ.
ಸ್ವಲ್ಪ ಕಂಟ್ರೋಲಿಗೆ ಬಂದಿದೆ. ಹೌದು,
ಮತ್ತೆ ಸ ನೀವು ಯಾವುದೋ ಒಂದು ಅಲ್ಲಿ ದಾರಿನಲ್ಲಿ ಬರ್ತಾ ಒಂದು ಗಿಡ ತೋ ತೋರಿಸ್ತಾ ಇದ್ರು, ಆ ಗಿಡ ಮತ್ತೆ ರಿಕವರ್ ಆಗ್ತಾ ಇದೆ ಅಂತ ಆಗ್ತಾ ಇದೆ ಅಂತ.
ಆಗ್ತಾ ಇದೆ ಈಗ. ಹಾಂ
ಈ ತರ ರಿಕವರ್ ಆದ್ರೆ ಬೇರೆ ಈ ಕಾಳುಮೆಣಸು ಬೆಳೆಗಾರರು ಧೈರ್ಯವಾಗಿ ಬಳಸ್ಬೋದಾ ಗೋಲ್ಡನ್ ಸಾಯಿಲ್ನ?
ಹಾಂ, ಬಳಸ್ಬೋದು. ಹೌದು,
ಏಕೆ ಅಂದ್ರೆ ನೀವು ಮೂರುವರೆ ಸಾವಿರ ಈ ಕಾಫಿ ಗಿಡಕ್ಕೆ ಬಳಸಿದ್ದೀರಾ, ಈ ಮೂರುವರೆ ಸಾವಿರ ಕಾಫಿ ಗಿ ಅಲ್ಲ ಮೂರುವರೆ ಸಾವಿರ ಕಾಳು ಮೆಣಸು ಗಿಡಕ್ಕೆ ಬಳಸಿದ್ದೀರಾ, ಈ ಮೂರುವರೆ ಸಾವಿರ ಕಾಳು ಮೆಣಸು ಗಿಡದಲ್ಲೂ ಅದೇ ತರ ಸೆಟ್ಟಿಂಗ್ ಆಗಿದೆಯಾ?
ಮೂರುವರೆ ಸಾವಿರ ಕಾಸು ಹಾಂ, ಆಗಿದೆ ಆಗಿದೆ,
ಆಗಿದೆಯಾ? ಈ ಸಲ ಒಟ್ಟಾರೆ ಕ್ರಾಪು ಜಾಸ್ತಿ ಬಂದಿದೆ.
ಚೆನ್ನಾಗಿದೆ.
ನಾವು ಅದನ್ನೆಲ್ಲ ತೋಟ ಓಡಾಡ್ಕೊಂಡು ತೋರ್ಸೋಣ ಕಾಳು ಮೆಣಸು ಯಾವ ಥರ ಬಂದಿದೆ ಅಂತ. ಮತ್ತೆ ಸರ್ ಕಾಫಿಗೆ ಬರೋಣ. ಕಾಫಿ ಈಗ ನಲವತ್ತು ಸಾವಿರ ಕಾಫಿ ಪ್ಲಾಂಟ್ಸ್ ಇರೋದು ನಿಮ್ಮದು.
ಹಾಂ
ಅದರಲ್ಲಿ ನೀವು ಒಂದು ಎಕರೆಗೆ ಟ್ರಯಲ್ ಆಗಿ ಅರೆಕಾ ಪವರ್ನೇ ಬಳಸಿದ್ದೀರ.
ಹಾಂ, ಬಳಸಿದ್ದೀವಿ.
ಈಗ ಒಂದು ಎಕರೆಗೆ ಬಳಸಿರೋದ್ರಲ್ಲಿ ನಿಮಗೆ ಏನು ಬದಲಾವಣೆ ಕಾಣಿಸ್ತಿದೆ?
ಅದರಲ್ಲಿ ಈಗ ಸೆಟ್ಟಿಂಗ್ ಎಲ್ಲ ಚೆನ್ನಾಗಿದೆ.
ಆ, ಕಾ ಇದು ಗ- ಗೊಂಚಲೆಲ್ಲ ದಪ್ಪ ದಪ್ಪಗೆ ಬಂದಿದೆ ಗೊಂಚಲು.
ಬಂದಿದೆ.
ಹಾಂ, ಅದೇ ಇನ್ನೂ ಅದು ಒಂದು ಟೈಮ್ ಮಾತ್ರ ನಾವು ಇದು ಅಪ್ಲೈ ಮಾಡಿರೋದ್ರಿಂದ ಅಷ್ಟೊಂದು ಕರೆಕ್ಟಾಗಿ ಗೊತ್ತಾಗ್ತಿಲ್ಲ.
ಇದ್ ಹ್ಮ್
ಇನ್ನೊಂದು ಎರಡು ಮೂರು ಟೈಮ್ ಅಪ್ಲೈ ಮಾಡಿದರೆ ನಮಗೆ ಅದರ ರಿಸಲ್ಟ್ ಗೊತ್ತಾಗುತ್ತೆ.
ಒಟ್ನಲ್ಲಿ ಇವಾಗ ಕಾಫಿಗೂ ಪ್ರಾರಂಭ ಮಾಡ್ತಾ ಇದ್ರ Golden Soil ಅಂತ.
ಮಾಡಿದ್ದೇವೆ. ಹಾಂ ಹಾಂ
ಈಗ ನಿಮ್ಮ ಮಗ ಅವ್ರು ಹೇಳ್ತಾ ಇದ್ರು, ನಮ್ಗೆ ಏನು ಅಂತಂದ್ರೆ ನಮ್ಗೆ ಸಾವಯವದಲ್ಲಿ ಹೋಗ್ಬೇಕು ಅಂದ್ರೆ ನಮ್ಗೊಂದು ಖುಷಿ, ಇಂಟ್ರೆಸ್ಟ್ ಜಾಸ್ತಿ ಇದೆ.
ಹೌದು ಹೌದು
ಯಾಕೆಂದ್ರೆ ನಮ್ಮ ಪ್ರಕೃತಿ ಇದು, ನಾವು ಪ್ರಕೃತಿ ಮಡ್ಲಲ್ಲಿದ್ದೀವಿ, ಸಾವಯವದಲ್ಲೇ ಮೇಂಟೈನ್ ಮಾಡೋದ್ರಿಂದ ಪ್ರಕೃತಿಗೆ ವಿಷ ಹಾಕೋದ್ ತಪ್ಪುತ್ತೆ.
ಹೌದು ಹೌದು
ನಮ್ಗೇನು ಕ್ರಾಪ್ ಚೆನ್ನಾಗಿ ಬರಬೇಕು, ಅದು ನಮ್ಗೆ ಆಗ್ತಾ ಇದೆ Golden Soil ಅಂತ.
ಹೌದು
ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನ್ ಹೇಳ್ತೀರಾ ಸರ್?
ಹೌದು, ನಮಗೆ ಅದೇ ಈ Golden Soil ಉತ್ಪನ್ನ ಇದು ಮಾಡಿದ ನಂತರ ನಮಗೆ ಅದ್ರ ಬಗ್ಗೆ ಒಳ್ಳೆ ನಂಬಿಕೆ ಉಂಟು. ಯಾಕೆ ಅಂತ ಹೇಳಿದರೆ ಅದ್ರ ಕ್ರಾಪ್ ಸೆಟ್ಟಿಂಗ್ ಎಲ್ಲ ನೋಡಿದರೆ ನಾವು ಬಳಸ್ಬೋದು ಅನ್ನೋದು ಒಂದು ಮನವರಿಕೆ ಆಗಿದೆ.
ಹಾ, ಹೌದು ಹೌದು.
ಅದ್ರ ಮೇಲೆ ನಂಬಿಕೆನೇ ಬಂದಿದೆ ಈಗ.
ಈಗ ಸುಮಾರು ನೀವು ಒಬ್ಬರೇ ಅಲ್ಲ, ಈ ಭಾಗದಲ್ಲಿ ತುಂಬಾ ಜನ ಬಳಸ್ತಾ ಇದ್ದಾರೆ. ಆಲ್ರೆಡಿ ನೆನ್ನೆ ಭರತ್ ಸರ್ ತೋಟಕ್ಕೆ ಹೋಗಿದ್ದು, ಅಲ್ಲೂ ಕಾಫಿ, ಅಡಿಕೆ ಮತ್ತೆ ಪೆಪ್ಪರ್ ಅವರು ಕೂಡ ಬಳಸ್ತಾ ಇದ್ದಾರೆ. ನೀವು ಬಳಸ್ತಾ ಇದ್ದೀರಾ. ಇನ್ನೂ ಒಂದಿಬ್ರು ಮೂರು ಜನ ರೈತರು ಏನೋ ಕೆಲ್ಸದ ನಿಮಿತ್ತ ಹೊರಗಡೆ ಹೋಗಿದ್ರಿ, ಹಬ್ಬ ಬೇರೆ ಇದೆ, ಆದ್ರೂ ನೀವಿಬ್ರು ಸಿಕ್ಕಿದ್ದೀರಾ, ಅದು ಬಹಳ ಖುಷಿ ಆಯ್ತು ನಮ್ಗೆ. ಬಹಳ ಟೈಮ್ ಮಾಡಿ ನಿಮ್ಮ ತೋಟ ಎಲ್ಲ ತೋರಿಸಿದ್ರಿ. ಬೆಳಗ್ಗೆಯಿಂದ ನಾವು ತೋಟ ಎಲ್ಲ ಓಡಾಡ್ತಾ ಇದೀವಿ. ಮತ್ತೆ ಇನ್ನ ಉಳಿದ ಮಾಹಿತಿಯನ್ನ ನಾವು ತೋಟದಲ್ಲಿ ಓಡಾಡ್ಕೊಂಡು ತೋರಿಸ್ತೀವಿ.
ಮತ್ತು ಹಾಗಾದರೆ ಅಡಿಕೆ, ಕಾಫಿ, ಕಾಳುಮೆಣಸು ಇದೆಲ್ಲದಕ್ಕೂ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ Golden Soil
ಹೌದು
sir, ಖರ್ಚು ವೆಚ್ಚದ ಬಗ್ಗೆ ನಾನು ನಿಮ್ಗೆ ಕೇಳಲೇ ಇಲ್ಲ.
ಪ್ರಾಡಕ್ಟಲ್ಲಿ. ತಮ್ಮ ಅನುಭವ.
ಹೌದು.
ಅದ್ರ ಖರ್ಚು ವೆಚ್ಚದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್ Golden Soil?
Golden Soil ಖರ್ಚು ವೆಚ್ಚದಲ್ಲಿ Golden Soil ಸ್ವಲ್ಪ ಕಡಿಮೆ ಅಂತ ಕಾಣ್ತಾ ಉಂಟು.
ಕಡಿಮೆ ಅಂತ ಕಾಣ್
ಆಮೇಲೆ ಮೆನ್ಯೂರ್ ನಾವು ಗೌರ್ಮೆಂಟ್ ಮೆನ್ಯೂರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಕ- ಖರ್ಚು ಅಂತ ಕಾಣ್ತಾ ಇದೆ.
ಮತ್ತೆ ರಿಸ್ಕ್
ರಿಸ್ಕು ಅಷ್ಟೇ ಇದೆ. ಹೌದು ಹೌದು
ಅಷ್ಟೇ ಜಾಸ್ತಿ ಇದೆ. ಗೋ ಈಗ Golden Soil ಈಗ ನಮ್ಮಲ್ಲೇ ಸ್ಪ್ರೇ ಮಾಡೋದು ಕೂಡ ಇದೆ, ಡ್ರಂಚಿಂಗ್ ಮಾಡೋದು ಕೂಡ ಇದೆ. ಹಾಗಾಗಿ ನಿಮಗೆ ಈಸಿ ಕೂಡ ಆಗುತ್ತೆ.
ಹೌದು
ಈಗ ಇದಕ್ಕೆ ಬೇರೆ ಮೆಣಸು, ಕಾಳು ಮೆಣಸಿಗೆ ಬೇರೆ ಮಾಡಬೇಕು, ಅಡಿಕೆಗೆ ಬೇರೆ ಮಾಡಬೇಕು, ಪೆಪ್ಪರ್ ಕಾಫಿಗೆ ಬೇರೆ ಮಾಡಬೇಕು ಅಂತ ಅಂದಾಗ ಭಾಳ ರಿಸ್ಕ್ ಆಗ್ತಾ ಇತ್ತು.
ಹೌದು ಹೌದು
ಇವಾಗ ನಾವು ಸ್ಪ್ರೇ ಎಲ್ಲ ನಾವು ಒಂದೇ ಸೈಮಲ್ಟೇನಿಯಸ್ ಆಗಿರೋದ್ರಿಂದ ಈಗ ಅಡಿಕೆಗೆ ಮಾಡ್ತಾ ಇದ್ರಿ, ಒಂದು ಎಕರೆ ಟ್ರಯಲ್ ಆಗಿ ಕಾಫಿಗೂ ಮಾಡಿದ್ರಿ.
ಹೌದು
ಇವಾಗ ಅದರಲ್ಲೂ ರಿಸಲ್ಟ್ ನೋಡಿದ್ರಿ, ಈಗ ನಲವತ್ತು ಸಾವಿರ ಪ್ಲಾಂಟ್ಸ್ಗೂ ಕಂಟಿನ್ಯೂ ಮಾಡೋದಕ್ಕೆ ನೀವು ಇದು ಮಾಡಿದ್ದೀರಾ.
ಹಾಂ ಹೌದು.
ನೋಡಿದ್ರಲ್ಲ ರೈತ ಬಾಂಧವರೇ, ಈಗ ಸತ್ಯನಾರಾಯಣ್ ಸರ್ನ ನಾವು ಪರಿಚಯ ಮಾಡ್ಕೊಂಡಿದ್ದೀವಿ. ಕಾಫಿ, ಅಡಿಕೆ, ಕಾಳು ಮೆಣಸು ಮೂರು ಬೆಳೆಗಳಿಗೆ Golden Soil ಉತ್ಪನ್ನಗಳು ಯಾವ ರೀತಿ ಉಪಯೋಗ ಆಗಿದೆ ಅಂತ ಸರ್ ನಮ್ಗೆ ಹೇಳಿದ್ರು. ಯಾಕೆಂದ್ರೆ ನಾವು ಇಲ್ಲೇ ನಿಂತು ವಿಡಿಯೋ ಮಾಡಿದ್ರೆ ನಿಮಗೆ ತೋಟ ಪೂರ್ತಿ ತೋರಿಸಿ ಹೇಳಿದಾಗೇನೆ ಅದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಗೊತ್ತಾಗುತ್ತೆ. ಹಾಗಾಗಿ ನಾವು ತೋಟ ಪೂರ್ತಿ ತೋರಿಸ್ಕೊಂತ ನಾವು ಮಾಹಿತಿಯನ್ನ ಹಾಕ್ತೀವಿ. ಈಗ ಮೇಜರ್ ನಾವು ಇಲ್ಲಿ ಮೊದಲನೇ ಕ್ರಾಪು ಅಡಿಕೆ. ಅಡಿಕೆಗೆ ನಮ್ಮ Golden Soil areca ಪವರ್ನ ಮತ್ತು ಗ್ರೀನ್ ಗೋಲ್ಡ್ನ ನಾನ್ನೂರು ಲೀಟ್ರ್ ನೀರಿನ ಜೊತೆಗೆ ಮಿಕ್ಸ್ ಮಾಡಿ ಒಂದೊಂದು ಪ್ಲ್ಯಾಂಟ್ಗೆ ಒಂದೊಂದು ಲೀಟ್ರಾಗೆ ಕೊಟ್ಟಿದ್ದಾರೆ. ಮತ್ತು ರಕ್ಷಕು, ಅಸ್ತ್ರ, ಬೋರಾ ಬೂಸ್ಟು ಮತ್ತು ಜಿ ಮ್ಯಾಕ್ಸ್ ಗ್ರೋ ಈ ನಾಲ್ಕು ಐಟಮ್ನ ಮಿಕ್ಸ್ ಮಾಡಿ ಅಡಿಕೆಗೆ ಸ್ಪ್ರೇ ಮಾಡಿಸಿದ್ದಾರೆ. ಮತ್ತು ಅದೇ ಐಟಮ್ಸ್ನ ಕ ಅಡಿಕೆ ಅಡಿಕೆಗೆ ಸ್ಪ್ರೇ ಮಾಡಿಸಿದ್ದಾರೆ.
ಕಾಳುಮೆಣಸು.
ಹಾ, ವರ್ಷಕ್ಕೆ ಎರಡು ಸ ಎರಡರಿಂದ ಮೂರು ಸಲ ಸ್ಪ್ರೇ ಮಾಡಿಸಿದ್ದಾರೆ ಮತ್ತೆ ಮೂರು ಸಲ ಡ್ರಂಚಿಂಗ್ ಮಾಡಿಸಿದ್ದಾರೆ ಅಡಿಕೆಗೆ.
ಅಸ್ತ್ರ ರಕ್ಷಕ ಡ್ರಂಚಿಂಗು
ನಂತರ ಮೂರುವರೆ ಸಾವಿರ ಕಾಳು ಮೆಣಸಿದೆ. ಕಾಳು ಮೆಣಸಿಗೆ ರಕ್ಷಕು, ಅಸ್ತ್ರ, ಗ್ರೀನ್ ಗೋಲ್ಡು ಇದು ಮೂರು ಕಾಂಬಿನೇಷನ್ ಮಾಡಿ ಒನ್ ಟೈಮ್ ಸ್ಪ್ರೇ ಕೊಟ್ಟಿದ್ದಾರೆ. ಅರೆಕಪ್ ಅವ್ರನ್ನ ಡ್ರಂಚ್ ಮಾಡಿಸಿದ್ದಾರೆ. ಮತ್ತೆ ಕಾಫಿಗೆ ಒಂದು ಎಕರೆಗೆ ಮಾತ್ರ ಟ್ರಯಲ್ ಆಗಿ ಮಾಡಿದ್ದಾರೆ. ಸೇಮ್ ಅಡಿಕೆಗೆ ಏನು ಸ್ಪ್ರೇ ಮಾಡಿಸಿದ್ರು, ಏನು ಡ್ರಂಚ್ ಮಾಡಿದ್ರು ಅದನ್ನು ಒನ್ ಟೈಮ್ ಕಾಫಿಗೆ ಮಾಡಿದ್ದಾರೆ. ಇವತ್ತು ಅದ್ಭುತವಾಗಿ ಫಲಿತಾಂಶ ಬಂದಿದೆ. ನಾವು ಈಗ ತೋಟ ಪೂರ್ತಿ ತೋರ್ಸೋಣ, ಓಡಾಡ್ಕೊಂಡು ಮಾಹಿತಿಯನ್ನು ಕೊಡ್ತೀವಿ. ನಾವು ಇಷ್ಟು ಸಮಯ ನಮ್ಮ ಜೊತೆ ಕಳೆದಿದ್ದಕ್ಕೆ ಮತ್ತೆ ಈಗ ತೋಟ ತೋರಿಸ್ತಾ ಇರೋದಕ್ಕೆ ನಾನು ಸತ್ಯನಾರಾಯಣ್ ಸರ್ಗೆ ಧನ್ಯವಾದ ಹೇಳ್ತೀನಿ. ಧನ್ಯವಾದಗಳು ಸರ್. ಸರ್ ಇದು
ಎಷ್ಟು ಪ್ಲ್ಯಾನ್ಸು ಸರ್ ಇಲ್ಲಿ?
ನಾಲ್ಕೂವರೆ ಸಾವಿರ.
ಇಲ್ಲಿ ಈ ಬೌಂಡ್ರಿನಲ್ಲಿ ಇಲ್ಲಿ ಹೇಗೆ ಅಡಿಕೆದು ಇಲ್ಲೆಲ್ಲ ಚೇಂಜಸ್ಸು?
ಹ್ಞೂ ಹಾಂ ಅಡಿಕೆ ಅದೇ ಇಲ್ಲಿ ಸೆಟ್ಟಿಂಗ್ ನೋಡಿದರೆ ಹಾಂ ಹೋದ ವರ್ಷ ಒಂದು ಮುನ್ನೂರು ಮುನ್ನೂರೈವತ್ತು ಕ್ವಿಂಟಲ್ ಆಗಿತ್ತು ಹಸಿಕಾಯಿ ಇಲ್ಲೇ.
ಇಲ್ಲ ಸೆಟ್ಟಿಂಗ್ ಚೆನ್ನಾಗಾಗಿದೆ. ಹಾಂ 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 ಇದರಲ್ಲಿ ಹಾಂ
ಹಾಂ, ಈ ಸಲ ಒಂದು ನಾನ್ನೂರು ನಾನ್ನೂರೈವತ್ತು ಕ್ವಿಂಟಲ್ ಆಗ್ಬೋದು ಅಂತ ನನ್ನ ಎಕ್ಸ್ಪೆಕ್ಟೇಷನ್.
ಇನ್ನೂ ಜಾಸ್ತಿ ಆಗ್ಬೋದು ಅನಿಸುತ್ತೆ.
ನಮ್ಮಲ್ಲಿ ನೋಡಿ ಈ ಪ್ರಾಬ್ಲಮ್ ಈ ಏರಿಯಾದಲ್ಲಿ.
ಅಲ್ಲ, ನನ್ನ ಎಕ್ಸ್ಪೆಕ್ಟೇಷನ್ನು ಕುಯ್ದ ಮೇಲೆ ಗ್ಯಾರಂಟಿ ಅದು.
ಹಾಂ, ಕುಯ್ದ ಮೇಲೆ
ಹಾಂ, ಕುಯ್ದ ಮೇಲೆ ಇನ್ನೂ ಜಾಸ್ತಿನೇ ಬರ್ಬೋದು, ಯಾಕಂದರೆ ಸೆಟ್ಟಿಂಗ್ ಹಂಗಿದೆ.
ಆಯಿತು, ಲಾಸ್ಟಲ್ಲಿ ಹೇಳಿ ಎಷ್ಟಾಗಿದೆ ಅಂತ.
ಹ್ಮ್ ಆ ಕಡೆ ಗಿಡ ನೋಡಿ ಸರ್, ಆ ಕಡೆ ಹೆಂಗ್ ಆಗಿದೆ ಫುಲ್ ಅಲ್ಲಿ.
ಅಡಿಕೆ ಗಿಡಕ್ಕೆ ಹಾಕಿರೋದ್ರಿಂದ ಈ ಕಾಫಿನೂ ಈ ರೀತಿ ಬಂದಿದೆ ನೋಡಿ.
ಹ್ಞೂ ಹ್ಞೂ
ಇಲ್ಲಿ ಅಡಿಕೆ ಬುಡದಲ್ಲಿದೆ.
ಹ್ಞೂ
ಈ ಅಡಿಕೆ ಗಿಡಕ್ಕೆ ಅರೆಕಪ್ಪ ಅವರು ಬಳಸಿದಾರಲ್ಲ, ಅದರ ಎಫೆಕ್ಟ್ ಅಂತೆ ಈ ಥರ ಇಷ್ಟು ಇಳುವರಿ ಬಂದಿದೆ ಅಂತ ಕಾಫಿನಲ್ಲಿ. ಬಯಲ್ಸೀಮೆಯಲ್ಲಿ ಇದ್ದರೆ ಎಷ್ಟು ಇಳುವರಿ ತೆಗಿಬೋದು ಅಂತೀರಾ ಸರ್ ಇಷ್ಟು ಗಿಡಕ್ಕೆ?
ಒಂದೂವರೆಯಿಂದ ಒಂದು ಮುಕ್ಕಾಲು ಸಾವಿರ ಕ್ವಿಂಟಲ್ ನಾನು ತೆಗಿತೀನಿ
ಒಂದೂವರೆ ಸಾವಿರ ಕ್ವಿಂಟಲ್ ಮೇಲೆ.
ಮೇಲೆ, ನಾನು ಗ್ಯಾರಂಟಿ ತೆಗೆದು ಕೊಡ್ತೀನಿ.
ಆದರೆ ಇಲ್ಲಿ ಒಂದು ನಾನ್ನೂರೈವತ್ತು ಬರ್ಬೋದು ಇಲ್ಲಿ.
ಹಾಂ, ನಾವಿಲ್ಲಿ ಹದಿನಾರು ಸಾವಿರ ಅಡಿಕೆ ಗಿಡಕ್ಕೆ ನಾವು ಅಂದರೆ ಇಳುವರಿ ಗೊತ್ತಿರೋದು ಹತ್ತು ಸಾವಿರ ಮರ.
ಹಾಂ ಹಾಂ
ನಮಗೀಗ ಹೋದ ವರ್ಷ ಎಂಟುನೂರ ಐವತ್ತು ಕ್ವಿಂಟಲ್ ಬಂದಿರೋದು ಹಸಿ ಅಡಿಕೆ.
ಹ್ಞೂ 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 ಹ್ಞೂ
ಈ ವರ್ಷ ಒಂದು ಸಾವಿರ ಕ್ವಿಂಟಲ್ ಮುಟ್ಬೋದು ಅಂತಿದೆ.
ಹ್ಞೂ ಹ್ಞೂ ಹ್ಞೂ
ನಾವು ಇಷ್ಟು ಕಷ್ಟಪಟ್ಟು ಮಾಡಿದ್ರು ನಮ್ಗೆ ಇಲ್ಲಿ ತೆಗೆಯೋದು ಇಷ್ಟು ತೆಗೆಯೋದು ಭಾರಿ ಕಷ್ಟ.
ಓಕೆ. ಕಳೆದ ವರ್ಷ ಎಷ್ಟು ಇಳುವರಿ ಅಂತ ಹೇಳಿದ್ರಿ ಸರ್ ಈಗ
ಎಂಟುನೂರ ಐವತ್ತು ಕ್ವಿಂಟಲ್ ಟೋಟಲ್ ಹತ್ತು ಸಾವಿರ ಗಿಡಕ್ಕೆ.
ಟೋಟಲ್ಲು? ಈ ಸರಿ ಹಾಂ
ಈ ಸಲ ಒಂದು ಸಾವಿರ ಕ್ವಿಂಟಲ್ ಮೇಲೆ ಆಗ್ಬೋದು ಅಂತ.
ಸಾವಿರ ಕ್ವಿಂಟಲ್ ಮೇಲೆ ಆಗುತ್ತೆ.
ಹ್ಞೂ, ಮೇಲೆ ಆಗುತ್ತೆ.
ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗುತ್ತೆ ಇಳುವರಿ ಅಂತಾರೆ. ಹೋದ ವರ್ಷ ಅದು ಸಿಕ್ಕಿದ್ರೆ ಇನ್ನೂ ಕಡಿಮೆ ಆಗಬೇಕು.
<laughs> ಆದರೆ ನಾವು ಪ್ರಾಡಕ್ಟ್ Golden Soil ಬಳಸಿದೀವಲ್ಲ, ನಮ್ಮ ಕಣ್ಣೆದುರುಗಡೆನೆ ರಿಸಲ್ಟ್ ಕಾಣ್ತಿದೆ.
ಹಾಂ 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 ಬೇರೆಯವರೆಲ್ಲ ನಿಮ್ಮ ತೋಟಕ್ಕೆ ಬಂದವರು ಏನಾದರೂ
ಈಗ ಕೊನೆ
Golden Soil ಪ್ರಾಡಕ್ಟ್ ಅಲ್ಲೂ ಮ್ಯಾಜಿಕ್ ಇದೆ, ಹೆಸರಲ್ಲೂ ಮ್ಯಾಜಿಕ್ ಇದೆ.
ಉದಾಹರಣೆ?
ಹೌದು ಹೌದು, ಗೋಲ್ಡನ್ ಈಗ ಬೇರೆಯವರು ನಮ್ಮ ತೋಟಕ್ಕೆ ಬಂದವರು ಭಾಳ ಚೆನ್ನಾಗಿದೆ ಸೆಟ್ಟಿಂಗ್ ಅಂತೇಳಿ ತುಂಬ ಜನ ನಮ್ಮ ತೋಟ ನೋಡಿ ರೈತರುಗಳು ಬೇರೆಯವರು ತಗೊಂಡಿದ್ದಾರೆ ಪ್ರಾಡಕ್ಟನ್ನು.
ಗೋಲ್ಡನ್ನು.
ಕರ್ನಾಟಕ ಬ್ಯಾಂಕ್ ಮ್ಯಾನೇಜರ್ ಬಂದಿದ್ರಂತೆ, ನಿಮ್ ತೋಟ ಬಹಳ ಚೆನ್ನಾಗಿದೆ ಅಂತ.
ಹಾಂ ಹಾಂ ನಿಮ್ಮ ತಂದೆಯವರು ಹೇಳ್ತಾ ಇದ್ರು.
ನನ್ ಮಗನ್ ಕರ್ಕೊಂಡ್ ಬಂದ್ರೆ ಬೇಕಾದ್ರೆ ಅಲ್ಲಿಂದ ಇಲ್ಲಿಗೆ ಜಾರ್ ಬಿಡ್ತಾನೆ.
ನಮ್ಮಲ್ಲಿ ಹೊರಗಡೆಯಿಂದ ಎಲ್ಲ ಬರ್ತಾರಲ್ಲ ನಮ್ಮ ರಿಲೇಟಿವ್ಸ್ ಎಲ್ಲ, ಅವರು ಬೆಳಗ್ಗೆ ಸಂಜೆವರೆಗೆ ಇಲ್ಲೇ ಇರ್ತಾರೆ.
ಹಾ
ಇಲ್ಲಿ ಅಲ್ಲಿ ಅಲ್ಲಿ ಕೂತ್ಕೊಂಡ್ಬಿಡೋದು, ನೀರು ಬೀ ಹೇಳ್ತಿರುತ್ತಲ್ಲ, ವರ್ಷ ಇಡೀ ಹಿಂಗೆ ಇರುತ್ತೆ.
ಹಾ ಹಾ ವರ್ಷ ಪೂರ್ತಿ.
ಹಿಂಗೆ.
ಸರ್, ನಿಮ್ಮ ತೋಟಕ್ಕೆ ಬಂದ್ರೆ ಒಂದಿನ ಪೂರ್ತಿ ಬೇಕೇ ಬೇಕು. ಒಂದಿನ ಸಾಲಲ್ಲ, ಮಂತ್ರಾಲಯ ಹೋಗಿ ಒಂದಿನ ಇರ್ಬೇಕು ಅನ್ಸುತ್ತೆ, ಅಷ್ಟ್ ಚೆನ್ನಾಗಿದೆ.
ಇದು ಕೆಳಗಡೆದು ನೋಡಿ ನಮ್ದೆ, ಈ ಹೊಂಡದಲ್ಲಿರೋದು ಇದು ಬೌಂಡ್ರಿ ನಮ್ದು.
ಹಾ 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 ಹಾ
ಅಲ್ಲಿ ಅಲ್ಲಿಂದ ಆಚೆಗೆ ನೋಡಿ ಅಡಿಕೆ ಮರ ಯಾವ ಪರಿಸ್ಥಿತಿ ಅಂದ್ರೆ ನಿಮ್ಗೆ ಕೊನೆ ಸೆಟ್ಟಿಂಗ್ ಆಗಲಿ ಏನೂ ಇಲ್ಲ ಅಲ್ಲಿ.
ಹೌದು. ಹಾ
ಏನು ಸರ್? ಯಾ ಅದು ಪಕ್ಕದ್ದು ಬೌಂಡ್ರಿ
ಈ ಇಲ್ಲಿ ಅಲ್ಲಿ ಹಲಸಿನ ಮರ ಕಾಣ್ತಿದೆಯಲ್ಲ, ಆ ಹಲಸಿನ ಮರದಿಂದ ಆಚೆ ಇರೋದು ಬೇರೆಯವ್ರದ್ದು.
ಹಲಸಿನ ಮರ, ಇದು ಬೇರೆಯವ್ರದ್ದು.
ಇದೆಲ್ಲ ನಮ್ದು, ಇದು ಕೆಳಗಡೆದೆಲ್ಲ ನಮ್ದೇ ಎಲ್ಲ.
ಹಾಂ ಹಾಂ
ಇಲ್ಲೇನು Golden Soil ಉಪಯೋಗಿಸಿದ್ವಿ ಎಲ್ಲ ಕಡೆ ಒಂದೇ ಥರ ಇದೆ ನೋಡಿ ಸೆಟ್ಟಿಂಗ್. ಆಚೆಗೆ ಸೆಟ್ಟಿಂಗ್ ಇಲ್ಲ ನೋಡಿ, ಅಲ್ಲೆಲ್ಲ ಕೊನೆಗಳು ನೋಡಿ ಯಾವ ಥರ ಇದೆ ಅಂತ, ಫಿಫ್ಟಿ ಪರ್ಸೆಂಟ್ ಸೆಟ್ಟಿಂಗು. ಆ ಮ ಅಲ್ಲೊಂದು ಮರ ಕಾಣ್ತಿದೆ ನೋಡಿ, ನಾನು ನಿಂತಲ್ಲಿ ಬನ್ನಿ, ಇಲ್ಲಿ ಎರಡು ಮರದ ಮಧ್ಯೆ ಅಲ್ಲಿ ಒಂದು ಎರಡು ಮರ ಕಾಣ್ತಾ ನೋಡಿ, ಎಲ್ಲ ಚಪ್ಕೊನೆಗಳು, ಎಲ್ಲ ಚಪ್ಕೊನೆ ಅಲ್ವಾ, ಸೆಟ್ಟಿಂಗೇ ಇಲ್ಲ ನೋಡಿ.
ಹಾಂ ಹಾಂ ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ. ಹೌದು ಹೌದು ಹೌದು, ಸೆಟ್ಟಿಂಗೇ ಇಲ್ಲ. ಹಾಂ,
ನೋಡಿ ಇಲ್ಲಿ
ಚೆನ್ನಾಗಿದೆಯಾ?
ಹ್ಮ್
ಹಾಂ, ಹಾಗೆ ಹೋಗಿ ಸರ್.
ಸ್ಲೋಲಿ ಮೂಮೆಂಟ್ ಆಯ್ತು.
ಹಾಂ, ಪರವಾಗಿಲ್ಲ ಬಿಡಿ.
ಸೆಟ್ಟಿಂಗ್ ನೋಡಿ ಹೆಂಗಿದೆ ನೋಡಿ. ಈಗ ಅಲ್ಲಿ ಕಾಣುತ್ತೆ ನಮ್ದು ಕಾಫಿ ತೋಟ ಒಂದು ರೌಂಡ್.
ಒಂದೇ ನಿಮಿಷ. ಹ್ಞೂ, ಫೋನ್ ಬಿತ್ತ.
ನೋಡಿ, ಇದೆಲ್ಲ ಈ ಕಾಯಿ ಇದೆಯಲ್ಲ, ಎಲ್ಲ ಎಲೆ ಚುಕ್ಕಿ ಬರುತ್ತೆ ನೋಡಿ.
ಹ್ಞೂ ಹ್ಞೂ
ಎಲ್ಲ ಕಾಯಿ ಎಲ್ಲ ಕಪ್ ಕಪ್ ಕಪ್ಪಾಗೋದು. ಈ ಸಲ ಎಷ್ಟೋ ಪರವಾಗಿಲ್ಲ, ಎಲ್ಲ ಎಲೆ ಚುಕ್ಕಿದೆ ಅದು ಎಫೆಕ್ಟ್.
ಇದೆಲ್ಲ ಚುಕ್ಕಿದೆ ಇದು
ಹ್ಞೂ ಇದು ಎಲ್ಲ ನಮ್ಮ ಅಜ್ಜನ ಕಾಲದ್ದು ಮರಗಳು. ಇದೆಲ್ಲ ಅರವತ್ತು ಎಪ್ಪತ್ತು ವರ್ಷ ಆಗಿದೆ ಇದು. ಈ ಮರ ಹಾಂ ರೈಟ್ ಸೈಡಿಂದ.
ಎಪ್ಪತ್ತು ವರ್ಷದ ಮರಗಳು. ಹಾಂ ಹಾಂ
ಏ ಸ್ಪ್ರಿಂಕ್ಲರ್ ಪೈಪು,
ಓಡಿಸ್ಬೇಡವಾ?
ಸ್ಪ್ರಿಂಕ್ಲರ್ ಪೈಪು ಎಲ್ಲ ಎಪ್ಪತ್ತು ವರ್ಷ ಸರ್ ಇದೆಲ್ಲ.
ಎಪ್ಪತ್ತು ವರ್ಷದ ಮರ.
ಹ್ಞೂ ಹಾಂ ಕೊನೆ ಎಲ್ಲ ಬಂದು ಎಲ್ಲ ತೆಗಿಬೇಕು ಸರ್. ಅದು ನಿಂತಲ್ಲ, ಅದು ಬೇರೆಗೆ ನಾವು ಮತ್ತೆ ಬಿದ್ದಿರೋದು ಸರ್.
ಬೇರು ಕಪ್ಪಾಗಿದೆಯಾ ನೋಡಿ ಸರ್ ಅದು.
ಆ ಮರ ನೋಡಿ, ಕೊನೆ ತೂಕಕ್ಕೆ ಬಗ್ಗೋಗಿದೆ. ಅದರಲ್ಲಿ ಮುಂದಿನ ವರ್ಷ ತೊಂಡೆ ನೋಡಿ, ಆ ಮರದ ಬಲದಿಂದ ನಿಂತಿದೆ, ಇಲ್ಲೇ ಲಟ್ಟ ತುಂಡಾಗದು ಅದು.
ಹಾಂ
ಹಾಂ, ಆ ಕೊನೆ ತೂಕ ನೋಡಿ, ಕಾಯಿ ಸೈಜ್ ನೋಡಿ ಯಾವ ಥರ ಇದೆ ಸೈಜ್ ಅಂತ.
ಓ, ನೆಕ್ಸ್ಟ್ ಇಯರ್ ಅದು ಗರ್ಭ ಹೇಗೆ ಕಟ್ಟಿದೆ ನೋಡಿ, ಹೊಟ್ಟೆ ಹೇಗೆ ಕಟ್ಟಿದೆ.
ಹಾಂ, ಅರ್ಧ ಸಖತ್ತ ಕಟ್ಟಿದೆ ಅದು.
ಎಷ್ಟು ಕೆ ಜಿ ಇರ್ಬೋದು ಸರ್ ಈಗ ಇದು ಬೆಂಡಾಗಿರೋದು?
ಅದರಲ್ಲ ನನ್ನ ಲೆಕ್ಕ ಅಷ್ಟು ತೆಗೆದ್ರೆ ಒಂದು ಎಂಬತ್ತರಿಂದ ತೊಂಬತ್ತು ಕೆ ಜಿ ಬರ್ಬೋದೇನೆ
ಅಷ್ಟೊಂದು ಬರುತ್ತಾ?
ಅಷ್ಟು ಕೊನೆ ಸೇರಿ.
ಅಷ್ಟು ಗೊನೆ ಸರಿ.
ಹಾಂ, ಇದು ಹೇಳಕ್ಕಾಗಲ್ಲ, ಅದು ತೂಕ ಬರುತ್ತೆ.
ಗಿಡನೇ ಮುರಿದೋಗಿದೆ, ಬೆಂಡಾಗಿದೆ.
ದಾಲ್ಚಿನ್ನಿ ಜಾಯ್ಕಾಯ, ಜಾಯ್ಕಾಯ
ಜಾಯ್ಕಾಯಿ
ಹಾಂ, ಜಾಕಾಯಿ ಜಾಕಾಯಿ ಗಿಡ ಇದು, ಜಾಕಾಯಿ ಗಿಡ ಇದು ನೀವು ನೋಡ್ತಾ ಇರೋದು ಜಾಕಾಯಿ ಗಿಡ.
ಇದು ಲವಂಗ,
ಎಷ್ಟು ವರ್ಷದ ಇರ್ಬೋದು ಸರ್ ಇದು ಜಾಕಾಯಿ ಗಿಡ?
ಇದು ಲವಂಗ.
ಅದು ಮೂ ಎರಡು ವರ್ಷ ಆಯ್ತಾ?
ಅದೊಂದು ಮೂರು ಮೂರು ವರ್ಷ, ಮೂರು ಮೂರು
ಮೂರು ವರ್ಷ, ಮೂರು ಮೂರು
ಮೂರು ವರ್ಷ.
ಹ್ಞೂ
ಒಂದಾ ಹತ್ತೆರಡು.
ಇದು ಮೂರು ವರ್ಷ.
ಇದು ಮೂರು ವರ್ಷ ಒಟ್ಟಿಗೆ ತಂದು ನಿಂತಿದ್ದೆಲ್ಲ ಲವಂಗ
ಇದು ಯಾವುದು? ಲವಂಗ. ಲವಂಗದ ಗಿಡ ನೋಡ್ತಾ ಇದ್ದೀರಾ?
ನೋಡಿ. ಇದು ಇದು ಇಲ್ಲಿ ಮೊಗ್ಗು ಇದು.
ಹಾಂ, ಇಲ್ಲಿ ಲವಂಗ ಬಿಡುತ್ತೆ,
ಹಾಂ, ಇದರಲ್ಲೇ ಇದೇ ಫಾರ್ವರ್ಡ್ ಆಗೋದು.
ಇದೆ ಲವಂಗ ಆಗಿ ಕನ್ವರ್ಟ್ ಆಗುತ್ತೆ ಇಲ್ಲಿ.
ಹ್ಞೂ ಇದಕ್ಕೂ ಹಾಕಿದ್ದೀವಿ.
ಇದಕ್ಕೂ ಹಾಕಿದ್ದೀರಾ?
ಹಾಂ, ಅರ್ಕ ಪವರ್.
ಅರೆಕಪ್ಪ ಅವರ್ ಹಾಕಿದ್ದೀರಾ? ಗಿಡ ಒಂದು ಸ್ವಲ್ಪ ಭಾಳ ಗ್ರೀನಿಶ್ ಆಗಿ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ,
ಹಾಂ, ಗ್ರೀನಿಶು ಹೆಲ್ತಿ ಆಗಿದೆ. ಆಮೇಲೆ ಚಿಗುರು ಬರ್ತಿದೆ ನೋಡಿ.
ಚಿಗುರು ಚೆನ್ನಾಗಿ ಬರ್ತಾ ಇದೆ
ಹಾಂ, ಫಸಲು ಚೆನ್ನಾಗಿ ಇದೆ ಅಂತ ನನ್ನ ಲೆಕ್ಕ.
ಅಲ್ವಾ?
ಹ್ಞೂ, ಹೋದ ವರ್ಷ ಒಂದು ಮುಕ್ಕಾಲು ಮೂಟೆ ಸಿಕ್ಕಿತ್ತು ನಮಗೆ ಲವಂಗ.
ಇದರಲ್ಲ ಈ ಹಾಂ ಟೋಟಲ್
ಹಾಂ, ಅಲ್ಲ ಇದು ಒಂದು ಗಿಡದಲ್ಲ, ಒಂದು ಟೋಟಲ್ ಒಂದು ಹತ್ತು ಗಿಡನೇ ಇದೆ.
ಹತ್ತು ಗಿಡದಲ್ಲಿ ಭಾಳ ಚೆನ್ನಾಗಿ ಬಂದಿದೆ ಇದರಲ್ಲಿ.
ಹಾಂ, ಈ ಮರನೇ ನೋಡಿ, ಈ ಇದು ಒಂದು ಎರಡು ಮೂರನೇ ಮರ ಗೋಟಾಗಿದೆಯಲ್ಲ, ಫುಲ್ಲು ಕಟ್ಟಿದೆ ನೋಡಿ ಗೊಂಚು,
ಹಾಂ ಹಾಂ ಹೌದು,
ಭಾರಿ ಚೆನ್ನಾಗಿ ಕಟ್ಟಿದೆ.
ಇಲ್ಲಿ ಏನಂದರೆ ಅಡಿಕೆ ತೋಟದಲ್ಲಿ ನಾವೇನು ಮೆಣಸು ಹಾಕಿದೀವಲ್ಲ, ಇದಕ್ಕೆಲ್ಲ ಎರಡೆರಡು ಲೀಟ್ರ್ ಬಿಡ್ಸಿದ್ದೀನಿ.
ಹಾಂ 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 ಹೌದಾ?
ಹಾಂ ಹಾಂ ಅಡಿಕೆಗೆ ಮೆಣಸು ಯಾವ್ದಾದ್ರು ಬಳ್ಳಿ ಇದೆ ಎಲ್ಲ ಎರಡೆರಡು ಲೀಟ್ರ್ ಹಾಕಿದ್ದೀವಿ. ಇದು ಅದು ವೆರೈಟಿ ನೋಡಿ, ಅದು ಜೀರ್ಕ ಮುಂಡ ಅಂತ ಮೆಣಸು.
ಹಾಂ
ಅದು ಜೀರಿಗೆ ಅಷ್ಟೇ ಉದ್ದ ಬರೋದು ಅಂತ. ಅದು ನಿಮಗೆ ಸೆಟ್ಟಿಂಗ್ ಭಾಳ ಚೆನ್ನಾಗಿ ಬಂದಿದೆ ನೋಡಿ.
ಹಾಂ ಹಾಂ
ಅದು ಅಡಿಕೆಲ್ಲಿರೋದು.
ಇದು
ಹಾಂ, ಎಲ್ಲ ಕೊನೆ ಕೊನೆ ಅಂದರೆ ಕೊನೆ
ಯಾವ ಗಿಡ ನೋಡಿದ್ರೂ ತುಂಬುಗೊನೆ.
ಒಂದೇ ಥರ ಇದೆ.
ಹಾಂ
ಚಪ್ಪು ಕೊನೆ ಇಲ್ಲ ಇಲ್ಲ, ನಾನು ಹೇಳಲಿಲ್ಲ, ಚಪ್ಪು ಕೊನೆ ಇಲ್ಲ ನೋಡಿ. ಆ ಮರ ನೋಡಿ, ಅದೊಂದು ಉದಾಹರಣೆಗೆ ಅಲ್ಲಿ ಯಾವ ಥರ ಕೊನೆ ಹಿಡಿದಿದೆ ನೋಡಿ.
ಅಲ್ವಾ? ಎಲ್ಲನೂ ಅದೇ ರೀತಿ ಇದ್ದಾವೆ ಸರ್
ನೋಡಿ ಹೆಂಗಿದೆ ಕೊನೆ ಸೆಟ್ಟಿಂಗ್.
ಅಲ್ವಾ?
ಈ ಥರ ಸೆಟ್ಟಿಂಗ್ ನಾವು ಲೈಫಲ್ಲಿ ನೋಡಿರಲ್ಲ ಕೆಮಿಕಲಲ್ಲಿ. ಹಾಂ ಹಾಂ
ನೋಡೋಕ್ಕಾಗಲ್ಲ. ಅದು ಮಲೆನಾಡಲ್ಲಂತೂ ಅಸಾಧ್ಯದ ಮಾತು. ಎಲ್ಲ ಒಂದೇ ರೀತಿ ಸೆಟ್ಟಿಂಗು, ಎಲ್ಲ ಒಂದೇ ರೀತಿ ಸೈಜು.
ನೋಡಿ ಇಲ್ಲಿ ಬನ್ನಿ ಸರ್, ಆ ಭಾಗದಲ್ಲೆಲ್ಲ ನೋಡಿ, ಅಲ್ಲಿ ಅಲ್ಲೊಂದು ಒಂದು ಎರಡು ಮೂರು ಮರದಲ್ಲೂ ಟಾಪು. ಏನು ಅಲ್ಲಿನ ಜಾಗವೇ ಇಲ್ಲ ಅಲ್ಲಿ ಸೆಟ್ಟಿಂಗ್ ಹಾಕಿಲ್ಲ. ಅಲ್ಲಿ ಅದೊಂದು ಮೂರು ಮರ, ಇದೊಂದು ಮರ ನೋಡಿ ಯಾವ ಥರ ಇದೆ ಅಂತ ಸೆಟ್ಟಿಂಗ್.
ಅದೇ ಅದೇ ಕಾಣಿಸ್ತಾ ಇದೆ.